ಸ್ನೇಹಿತರೆ ಎಲ್ಲರಿಗೂ ನಮಸ್ತೆ, welcome back to my channel Eshanna Jakkanahalli. ಸ್ನೇಹಿತರೆ, ಇವತ್ತಿನ ಜಮಾನದಲ್ಲಿ ಇನ್ಸ್ಟಾಗ್ರಾಮ್ ರೀಲ್ಸು, ಟಿಕ್ ಟಾಕು ಇವೆಲ್ಲ ನೋಡ್ದವ್ನು ಯಾರೂ ಇಲ್ಲ. ನಿಮ್ಮೆಲ್ಲರಿಗೂ ಇವಾಗ ಗೊತ್ತಿರ್ಬೋದು, ಯಾವುದೇ ಸಾಂಗ್ ನೋಡು, ಎಲ್ಲೇ ನೋಡ್ರಿ, ಯಾರು ಸ್ಟೇಟಸ್ ಓಪನ್ ಮಾಡಿರೋ ಕೂಡ ಓನಲ್ಲ ನೀನಲ್ಲ ಕರಿಮಣಿ ಮಾಲೀಕ ನೀನಲ್ಲ, ಇದೇ ಸಾಂಗು ಇರೋದು. ಆದರೆ ಈ ಸಾಂಗು ಎಂಥ ದೊಡ್ಡ ಅನಾಹುತ ಮಾಡಿಬಿಟ್ಟಿದೆ ಅನ್ನೋದು ನಿಮಗೆ ಗೊತ್ತಾ ಸ್ನೇಹಿತರೆ? ಹೇಳ್ತೀನಿ, ಕೇಳ್ತಾ ಹೋಗಿ. ಅದಕ್ಕೆ ಮುಂಚೆ ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಮಾಡಿಕೊಂಡು ವಿಡಿಯೋ ನೋಡಿ ಅಂತ ಹೇಳ್ತಾ ವಿಡಿಯೋ ಶುರು ಮಾಡ್ತಾಯಿದ್ದೀನಿ. ಸ್ನೇಹಿತರೆ, ಇವತ್ತ ಇವತ್ತ ಅಂದರೆ ಈಗ ಒಂದು ತಿಂಗಳಿಂದ ವಿಜಯನಗರ ಜಿಲ್ಲೆಯ kottur ತಾಲೂಕಿನ ಒಬ್ಬ ಹುಡುಗ ಈ ಒಂದು ರೀಲ್ಸನ್ನು ಮಾಡಿ ಇನ್ಸ್ಟಾಗ್ರಾಮಲ್ಲಿ ಅಪ್ಲೋಡ್ ಮಾಡ್ತಾನೆ. ಆ ರೀಲ್ಸು ತುಂಬ ಇಷ್ಟ ಆಗಿಬಿಡುತ್ತೆ. ಆಗ ತುಂಬ ಜನ ತಮ್ಮ ಸ್ಟೇಟಸಲ್ಲಿ ಆ ಒಂದು ಸಾಂಗನ್ನು ಹಾಕ್ಕೊಳ್ತಾರೆ. ಏನಿಲ್ಲ ಓನಲ್ಲ ನೀನಲ್ಲ ಕರಿಮಣಿ ಮಾಲೀಕ ನೀನಲ್ಲ ಅಂತ ಹೇಳಿಬಿಟ್ಟು. ಆಗ ಅದು ತುಂಬ ಸಂಚಲನವನ್ನು ಮಾಡುತ್ತೆ. ಎಲ್ಲರ ಮೊಬೈಲಲ್ಲೂ ಅದೇ ಇರುತ್ತೆ. ಇದಕ್ಕೆ ರೀಲ್ಸ್ಗಳೆಲ್ಲ ತುಂಬ ಜನ ಮಾಡ್ತಾ ಹೋಗ್ತಾರೆ. ಆದರೆ ಅದೇ ರೀತಿಯಾಗಿ ಒಬ್ಬಳು ಮದುವೆಯಾಗಿರುವ ಗೃಹಿಣಿ, ಚಾಮರಾಜನಗರ ಜಿಲ್ಲೆ ಅಣೂರು ತಾಲೂಕಿನ ಒಬ್ಬಳು ಗೃಹಿಣಿ, ಇದಕ್ಕೆ ಯಾರೋ ಅವ್ರ ಸಂಬಂಧಿಕರ ಜೊತೆ ಓನಲ್ಲ ನೀನಲ್ಲ ಕರಿಮಣಿ ಮಾಲೀಕ ನೀನಲ್ಲ ಅನ್ನೋ ಒಂದು ರೀಲ್ಸನ್ನು ಮಾಡಾಕಿದ್ದಾಳೆ. ಅದು ಅವಳ ಗಂಡನಿಗೆ ಗೊತ್ತಾಗಿದೆ, ಗಂಡನಿಂದ ಗಂಡನ ಸ್ನೇಹಿತರಿಗೆ ಗೊತ್ತಾಗಿದೆ. ಆಗ ಗಂಡನ ಸ್ನೇಹಿತರೆಲ್ಲ ಆ ಕುಮಾರ್ ಅನ್ನೋ ಹುಡುಗನಿಗೆ, ಅವಳ ಗಂಡನ ಹೆಸರು ಕುಮಾರು, ಅವಳ ಹೆಸರು ರೂಪ, ಆ ರೂಪಾಳ ಗಂಡ ಕುಮಾರ್ನಿಗೆ ಯಾವಾಗಲೂ ರೇಗ್ಸವ್ರಂತೆ, ಏನೋ ನೀನಲ್ವೇನೋ ಕರಿಮಣಿ ಮಾಲೀಕ ಅಂತ ಹೇಳಿಬಿಟ್ಟು. ಆಗ ಫ್ರೆಂಡ್ಸ್ ಎಲ್ಲ ರೇಗಿಸ್ತಿದ್ದು ಕೇಳಿಬಿಟ್ಟು ಅವನಿಗೆ ತಡ್ಕೊಳಕ್ಕಾಗಿಲ್ಲ, ಬೇಜಾರಾಗೋಗ್ಬಿಟ್ಟಿದೆ. ಆಗ ಅವನು ಅವಳಿಗೆ ಫೋನ್ ಮಾಡಿಬಿಟ್ಟು ಹೇಳಿದ್ದಾನೆ, ಏನಂತವ, ಆ ರೀಲ್ಸ್ನ ಡಿಲೀಟ್ ಮಾಡಿಬಿಡು, ನನ್ನ ಕೈಲಿ ಇರೋಕ್ಕಾಗ್ತಾ ಇಲ್ಲ, ಫ್ರೆಂಡ್ಸ್ ಎಲ್ಲ ರೇಗಿಸ್ತಾ ಇದ್ದಾರೆ ಅಂತ. ನೋಡಿ ಸ್ನೇಹಿತರೆ, ಇಲ್ಲಿ ಅವಳು ಮಾಡಿದ್ದಿದೆ ದೊಡ್ಡ ತಪ್ಪು. ಗಂಡ ಹೇಳಿದ ಮೇಲೆ ರೀಲ್ಸ ಡಿಲೀಟ್ ಮಾಡಿದ್ರೆ ಏನೂ ಆಗ್ತಿದ್ದಿಲ್ಲ. ಆದರೆ ಅವಳು ಹೇಳಿದಾಳೆ, ಏನು ನನಗೆ ರೀಲ್ಸ್ ಮಾಡೋಕ್ಕೂ ಸ್ವಾತಂತ್ರ್ಯ ಇಲ್ವಾ, ಅಷ್ಟು ನನಗೆ ಸ್ವಾತಂತ್ರ್ಯ ಇಲ್ವಾ, ನಾನು ರೀಲ್ಸ್ ಮಾಡೇ ಮಾಡ್ತೀನಿ, ಇನ್ನೊಬ್ಬನ ಜೊತೆಲೂ ರೀಲ್ಸ್ ಮಾಡ್ತೀನಿ, ನೀನು ಯಾವನು ಕೇಳೋಕ್ಕೆ ಅಂತ ಎಲ್ಲ ಹೇಳಿಬಿಟ್ಟು ಅವನಿಗೆ ಕೇಳಿದಾಳೆ, ಪ್ರಶ್ನೆ ಕೇಳಿದಾಳೆ. ಆಗ ಯಾವಾಗ ನನ್ನ ಹೆಂಡ್ತಿ ಆ ರೀಲ್ಸನ್ನು ಡಿಲೀಟ್ ಮಾಡಲ್ಲ ಅಂತ ಗೊತ್ತಾಯ್ತೋ, ಆಗ ಆತ ಇನ್ನು ಜೀವನ ಪೂರ್ತಿ ನನ್ನ ಫ್ರೆಂಡ್ಗಳೆಲ್ಲ ನನ್ನ ಇದೇ ಥರ ಹಂಗಿಸ್ತಾ ಇರ್ತಾರೆ ಅಂತ ಹೇಳಿಬಿಟ್ಟು ಆತನಿಗೆ ಬೇಜಾರಾಗಿ ಹೋಗಿಬಿಟ್ಟು ನೇಣು ಬಿಗಿದುಕೊಂಡು ಸಾವನ್ನಪ್ಪಿದ್ದಾನೆ. ಆಮೇಲೆ ಆಕೆ ಅದಕ್ಕಲ್ಲ ನೇಣು ಹಾಕ್ಕೊಂಡಿರೋದು ಅಂತ ಏನೇನೋ ಸಬೂಬು ಹೇಳಿದಾಳಂತೆ. ಅದು ಏನೇ ಇರಲಿ, ನನಗನ್ಸುತ್ತೆ ಪಕ್ಕ ಈತನ ಈ ಈತ ಸತ್ತಿರೋದು ಆಕೆಯ ನೆಗ್ಲಿಜೆನ್ಸಿಯಿಂದಲೇ ಅಂತ ನನಗನ್ಸುತ್ತೆ. ಆಕೆ ಗಂಡವ ಗಂಡನ ಭಾವನೆಗಳಿಗೆ ಒಂಚೂರು ಬೆಲೆ ಕೊಡಬಾರ್ದ? ಕೆಲವರು ತಡ್ಕೊಳ್ಳೋರು ಇರ್ತಾರೆ, ಯಾ ಎಂಟ್ರೆಲ್ಲಾರ ಟಿಕ್ ಟಾಕ್ ಮಾಡ್ಕೊಳ್ಳಿ ಬಿಡು, ಯಾವನ್ ಜೊತೆಲಾರ ಓಡಾಡ್ಕೊಳ್ಳಿ ಅಂತವ. ಆದರೆ ಕೆಲವರು ಅದನ್ನು ಸಹಿಸ್ಕೊಳ್ಳೋದಿಲ್ಲ. ನಾವು ಅತಿಯಾಗಿ ಪ್ರೀತಿಸುವಂಥವ್ರು, ಈಗ ನನ್ನ ಹೆಂಡತಿ ಅಥವಾ ಹೆಂಡ್ತಿಗೆ ಗಂಡ ಬೇರೆಯವರೊಟ್ಟಿಗೆ ಜಾಸ್ತಿ ಇದ್ದಾರೆ ಅಂತ ಗೊತ್ತಾದರೆ ಅದನ್ನೇ ನಮ್ಮ ಕೈಲಿ ತಡ್ಕೊಳಕ್ಕಾಗಲ್ಲ. ಈಗಿರುವಾಗ ಬೇರೆಯವ್ರ ಜೊತೆ ರೀಲ್ಸ್ ಮಾಡಿದರೆ ಯಾರೀ ತಾನೇ ತಡ್ಕೋತಾರೆ? ರೀಲ್ಸ್ ಮಾಡಿದ ಮೇಲೆ ಡಿಲೀಟ್ ಮಾಡುವಂತಿದ್ದಂಗೆ ಡಿಲೀಟ್ ಮಾಡಿಬಿಟ್ಟಿದ್ರೆ ಗಂಡನಿಗೆ ನಿಮ್ಮ ಮೇಲೆ ಇನ್ನೂ ಗೌರವ ಜಾಸ್ತಿ ಬರೋದು. ನೀವುಗಳು ಈ ಥರ ಏನು ಲೇಸಿನೆಸ್ ತೋರಿಸಿದ್ಕೇನೆ ಗಂಡ ಸತ್ತೋಗಿರೋದು. ಮತ್ತು ಆಕೆ ಈಗ ಏನು ಮಾಡ್ತಾಳೆ? ಆ ಚಿನ್ನದಂಥ ಗಂಡನ್ನ ಕಳ್ಕೊಂಡ್ಳು, ಏನು ಮಾಡ್ತಾಳೆ ಈಗ? ಇಲ್ಲಿ ಯಾರದು ತಪ್ಪು? ರೀಲ್ಸ್ ಮಾಡೋದೇ ತಪ್ಪಾ? ಖಂಡಿತವಾಗ್ಲೂ ನಾನು ಆ ಥರ ಹೇಳ್ತಾ ಇಲ್ಲ, ರೀಲ್ಸ್ ಮಾಡೋದು ತಪ್ಪು ಅಂತ ಹೇಳ್ತಿಲ್ಲ. ಕೆಲವ್ರಿಗೆ ಎಂಟರ್ಟೈನ್ಮೆಂಟ್ ಇರುತ್ತೆ, ಆದರೆ ಆ ಎಂಟರ್ಟೈನ್ಮೆಂಟ್ ಪಕ್ಕದಾಗಿದ್ದವ್ರನ್ನ ಬಲಿ ಕೊಡಬಾರ್ದಲ್ಲ. ಈಗ ಬಲಿ ಆಗೋಗಿಬಿಟ್ಟಿದೆ. ಅದರಿಂದ ನಾನು ಹೇಳ್ತಾ ಇದ್ದೀನಿ ಆಕೆ ಮಾಡಿದ್ದು ತಪ್ಪು ಅಂತ. ನಾವು ಮಾಡೋ ಕೆಲಸ ಯಾರಿಗೂ ಕೂಡ ನೋವು ಕೊಡದೇ ಇದ್ದರೆ ಅದು ಸರಿ. ನಾವು ಮಾಡೋ ಕೆಲಸದಿಂದ ಬೇರೆಯವ್ರಿಗೆ ನೋವಾಗ್ತಿದೆ ಅಂದರೆ ಅದು ತಪ್ಪು, ನಿಜಕ್ಕೂ ಅದು ತಪ್ಪು. ಅದರಿಂದ ಹೇಳ್ತಾ ಇದ್ದೀನಿ, ರೀಲ್ಸ್ ಮಾಡೋರು ಸ್ವಲ್ಪ ನಿಮ್ಮ ಗಂಡುಗಳಿಗೆ ಬೆಲೆ ಕೊಡಿ, ಗೌರವ ಕೊಡಿ, ಅವರ ಭಾವನೆಗಳಿಗೆ ಗೌರವ ಕೊಡಿ. ಈಗಂತೂ ರೀಲ್ಸ್ ಹುಚ್ಚಿನಿಂದ ಅದು ಏನೇನಾಗೋಗಿದೆಯೋ. ಮಂಡ್ಯದ ಮೇಲ್ಕೋಟೆಲಿ ಒಂದು ಆಯಿತಲ್ಲ ರೀಲ್ಸ್ ರಾಣಿ, ಒಂದು ಕೊಲೆ ಆಗಿತ್ತಲ್ಲ, ಅದು ನೋಡಿ. ಇವೆಲ್ಲ ಬೇಕಾ? ನಾನು ಮಹಿಳೆಯರಿಗೆ ಹೇಳೋದೊಂದೇ ಒಂದಿದು, ಏನಪ್ಪ ಅಂದರೆ ಆದಷ್ಟು ರೀಲ್ಸ್ಗಳನ್ನ ಕಡಿಮೆ ಮಾಡಿ. ರೀಲ್ಸ್ ನಿಮಗೇನು ಹೊಟ್ಟೆ ತುಂಬ ಊಟ ಕೊಡಲ್ಲ. ಹೋಗ್ಲಿ, ನೀವು ರೀಲ್ಸ್ ನೋಡ್ತಿದ್ದಂಗೆ ಯಾವನು ಏನು ಡೈರೆಕ್ಟ್ರು ಪ್ರೊಡ್ಯೂ ಪ್ರೊಡ್ಯೂಸರು ನಿಮ್ಮ ಮನೆ ಬಾಗಿಲುಗಳಲ್ಲಿ ಬಂದುಬಿಟ್ಟು ಕಿಲೋಮೀಟ್ರ್ ಗಟ್ಟಲೆ ಕ್ಯೂ ನಿಂತಿರೋದಿಲ್ಲ, ಹೌದಲ್ವೇನ್ರಿ? ಹಾಂ, ಆತ ಏನೋ ಎಂಟರ್ಟೈನ್ಮೆಂಟ್ಗೋಸ್ಕರ ಮಾಡ್ದ, ಇದು ಮಾಡ್ದ. ಆಮೇಲೆ ಗಂಡು ಮಕ್ಕಳು ಕೂಡ ಕೆಲವರು ಅರ್ಥ ಮಾಡ್ಕೋಬೇಕು, ತೀರಾ ಆ ರೇಂಜಿಗೆ ಮನಸ್ಸಿಗೆ ಹಚ್ಕೊಳಕ್ಕೆ ಹೋಗಬಾರ್ದು ಯಾವುದೇ ವಿಷಯನ. ಯಾವುದೇ ವಿಷಯನ ನಮ್ಮ ಒಂದು ಸಾವನ್ನೇ ತಂದುಕೊಳ್ಳೋ ರೇಂಜ್ಗೆ ಅಬ್ಬಬ್ಬಬ್ಬಬ್ಬ, ಅದು ತಪ್ಪು ಸ್ನೇಹಿತರೆ. ಸ್ನೇಹಿತರೆ, ಇಲ್ಲಿ ಎರಡರ್ಥ ಬರುವಂತಹ ಒಂದು ಗೀತೆ ಇದು. ಇದರ ಸಾರಾಂಶ ನೀವು ಯಾವ ಥರ ತಿಳ್ಕೊತೀರೋ ಆ ಥರ. ಅಂದರೆ ನೀವು ಎಲ್ಲರೂ ಕೂಡ ಒಂದೇ ಥರನೇ ತಿಳ್ ತಿಳ್ಕೊತೀರ. ಕರಿಮಣಿ ಮಾಲೀಕ ನೀನಲ್ಲ, ನೀನಲ್ಲ ಅಂದರೆ ನೀನು ನನ್ನ ಗಂಡ ಅಲ್ಲ ಅನ್ನೋ ಅರ್ಥನೂ ಬರುತ್ತೆ. ಕರಿಮಣಿ ಮಾಲೀಕ ನೀನಲ್ಲ ಅಂದರೆ ನೀ ನೀ ಅಂದರೆ ನೀನು, ನಲ್ಲ, ನಲ್ಲ ಅಂದರೆ ಗಂಡ ಅಥವಾ ಪ್ರಿಯತಮ, ಲವ್ವರು ಏನು ಹೇಳ್ತಾರಲ್ಲ ಅದೆಲ್ಲ ಆಗುತ್ತೆ. ಈ ರೀತಿಯಾಗಿ ಅದರ ಅರ್ಥ ಇದೆ. ಎರಡರ್ಥದಲ್ಲಿ ನೀವು ಯಾವ ಥರ ಬೇಕಾದರೂ ತಿಳ್ಕೊಬೋದು. ಆದರೆ ಪ್ರಪಂಚ ಎಲ್ಲ ತಿಳ್ಕೊಳ್ಳೋದು ಎರಡನೇ ಥರ ನಾನು ಹೇಳಿದ್ನಲ್ಲ, ನೀನಲ್ಲ, ಅದನ್ನು ತಿಳ್ಕೊಳ್ಳೋದೇ ಇಲ್ಲ. ನೆಗೆಟಿವ್ನೇ ತಿಳ್ಕೊಳ್ಳುತ್ತೆ, ಪಾಸಿಟಿವ್ ಅಂತೂ ಅದರಲ್ಲಿ ತಿಳ್ಕೊಳ್ಳೋದೇ ಇಲ್ಲ ಸ್ನೇಹಿತರೆ. ಆಮೇಲೆ ಇಲ್ಲಿ ಇನ್ನೊಂದು ವಿಷಯ ನಾನು ಏನು ಹೇಳಬೇಕು ಅಂತಂದರೆ, ಹೆಂಡತಿದು ಎಷ್ಟು ತಪ್ಪಿದೆಯೋ ಅದಕ್ಕೆ ಸಮನಾಗಿ ಆತನ ಸ್ನೇಹಿತರ ತಪ್ಪು ಇದೆ. ಒಬ್ಬ ವ್ಯಕ್ತಿಯ ಮನಸ್ಸು ತುಂಬ ಸೂಕ್ಷ್ಮ ಅಂತ ಗೊತ್ತಾದರೆ ಆತನನ್ನು ಯಾಕೆ ಚೀಸ್ ಮಾಡಬೇಕು, ಆತನನ್ನು ಯಾಕೆ ಟೀಸ್ ಮಾಡಬೇಕು, ಆತನನ್ನು ಯಾಕೆ ರೇಗಿಸಬೇಕು? ನಿಮ್ಮ ಟೈಮ್ ಪಾಸ್ಗೆ ಮಾಡಿದ ಕಾಮೆಂಟ್ಗಳು ಕೆಲವರ ಜೀವನವನ್ನೇ ಹಾಳು ಮಾಡ್ತೀವಿ ಅಂದರೆ ಆ ಥರದ ಕಾಮೆಂಟು ಯಾಕೆ ಮಾಡಬೇಕು ಸ್ನೇಹಿತರೆ? ಸ್ನೇಹಿತರೆ, ನೀವು ಅಷ್ಟೇ, ಬೇರೆ ಯಾವುದೋ ಒಬ್ಬ ಹುಡುಗ ಆತನ ಹೆಂಡ್ತಿ ಸರಿ ಇಲ್ಲ ಹಂಗೆ ಹಿಂಗೆ ಅಂದ್ಕೊಂಡು ಎಲ್ಲೋ ಅವನಿಗೆ ಹೇಳಕ್ಕೆ ಹೋಗಬೇಡಿ ಸ್ನೇಹಿತರೆ. ಕೆಲವರು ಜನ ಸೂಸೈಡ್ ಮಾಡ್ಕೊಂಡು ಸತ್ತೋಗೋರು ಇರ್ತಾರೆ ಈ ಥರ. ಅದರಿಂದ ಹುಷಾರಾಗಿರಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭುವನೇಶ್ವರಿ ದೇವಿ, ಜೈ ಆರ್ ಸಿ ಬಿ.